Hello beautiful souls, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ಏನಿದೆ, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ, ಅವರ ಒಂದು ಆಳವಾದ ಭಾವನೆ ಏನು, ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ, ಅವ್ರ ಮನಸ್ಸು ತಿಳಿಯಾಗಿದೆಯಾ ಇಲ್ವಾ, ಅಥವಾ ನಿಮ್ಮ ಹತ್ರ ಬರ್ತಾರಾ ಇಲ್ವಾ ನೋಡೋಣ ಈ ಒಂದು ರೀಡಿಂಗಲ್ಲಿ. ಓಕೆ, ಸೊ ಗೈಸ್, ಇದೊಂದು ಜಸ್ಟ್ ಅ ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತೊಗೊಳ್ಳಿ, ಹಾಗೆ ಟೈಮ್ಲೆಸ್ ಆಗಿರುತ್ತೆ. ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದಿದೆ. ಆ್ಯಂಡ್ ಯಾರಿಗೆಲ್ಲ Personal reading ಬೇಕೋ ಡಿಸ್ಕ್ರಿಪ್ಷನಲ್ಲಿರುವಂಥ ನಂಬರ್ಗೆ ನೀವು contact ಮಾಡಬಹುದು. ಆ್ಯಂಡ್ ಕಮಿಂಗ್ ಸಂಡೇ ನಾನು ಏಪ್ರಿಲ್ ಫೋರ್ಟೀನ್ತ್ ಟ್ಯಾರೋ ಕೋರ್ಸಸ್ನ ನಾನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಟ್ಯಾರೋ ಕೋರ್ಸ್ ಆನ್ಲೈನಲ್ಲಿರುತ್ತೆ. ಓಕೆ, ಸೊ ಇಂಟ್ರೆಸ್ಟ್ ಇರೋರು ಕಲಿಬೇಕು, ಟ್ಯಾರೋದಲ್ಲಿ ಕೆರಿಯರ್ನ ಬಿಲ್ಡ್ ಮಾಡಬೇಕು ಅನ್ನೋರು contact ಮಾಡಿ. ಡಿಸ್ಕ್ರಿಪ್ಷನಲ್ಲಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಬಹುದು. ನಾನು ಕೋರ್ಸ್ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. And don't miss the opportunity guys. ನಾನು ಇಲ್ಲಿ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಹೇಳ್ಕೊಡ್ತೀನಿ. And some tips, remedies, angel switch words ಎಲ್ಲವನ್ನು ಪ್ರೊವೈಡ್ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಡೆಫಿನೆಟ್ಲಿ ನೀವು ಜಾಯಿನ್ ಆಗಬಹುದು. Okay, so coming back to video, let start the video. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಕರೆಂಟ್ಲಿ ಅವರು ಯಾವ ಒಂದು ಸ್ಥಿತಿಲಿದ್ದಾರೆ, ಅಥವಾ ಥರ್ಡ್ ಪಾರ್ಟಿ ಜೊತೆ ಇದ್ದಾರಾ, ಥರ್ಡ್ ಪಾರ್ಟಿ ಎಂಡ್ ಆಗುತ್ತಾ, what all there in your life regarding this person ನೋಡೋಣ. ಓಕೆ, ಈ ಫ್ಲೇಮನ್ನೇ ಮೂರು ಬಾರಿ ನೋಡ್ಕೊಳ್ಳಿ. ಸೊ ಮೂರು ಬಾರಿ ನೋಡ್ತಾ, ಡೀಪಾಗಿ ನೋಡ್ತಾ ನಿಮ್ಮ ಪರ್ಸನ್ ನೇಮ್ನ ಮೂರು ಬಾರಿ ಹೇಳಿ, ಸೊ that ನಿಮಗೆ ಆ್ಯಕ್ಯುರೇಟಾಗಿ ರೀಡಿಂಗ್ ಸಿಗುತ್ತೆ. ಹ್ಞೂ ಸೊ ಇಮಿಡಿಯೇಟ್ ವ್ಯಾಕ್ಸ್ ಬೀಳ್ತಾ ಇದೆ. It's really good. ಈ ಪರ್ಸನ್ ಮೈಂಡ್ ಶಾಂತವಾಗಿಲ್ಲ, ತುಂಬ ಥಾಟ್ಸ್ ನಡೀತಾ ಇದೆ ಈ ಪರ್ಸನ್ ಮೈಂಡಲ್ಲಿ. ಓವರ್ ಥಿಂಕ್ ತುಂಬ ಮಾಡ್ತಾ ಇದ್ದಾರೆ, ಸ್ಟಕ್ ಆನ್ ಆಗಿದ್ದಾರೆ ಅಂತ ಹೇಳ್ಬಹುದು, ಬ್ಲ್ಯಾಂಕ್ ಆಗಿದ್ದಾರೆ ಅಂತ ಹೇಳ್ಬಹುದು, ಅಸಂಪ್ಷನ್ನಲ್ಲಿ ಬದುಕ್ತಾ ಇದ್ದಾರೆ. Yes, here I am also getting energy of third party. Third party ಕಂಟ್ರೋಲಲ್ಲಿದ್ದಾರೆ ಇವರು ಅಂತ ಹೇಳಬಹುದು.
ಇವ್ರ ಸುತ್ತಮುತ್ತ ತುಂಬ ಜನಗಳು ಸುತ್ತ ಮುತ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ತುಂಬ ನೆಗೆಟಿವ್ ಪೀಪಲ್ ಪೀಪಲ್ಗಳ ಮಧ್ಯೆ ಇವರಿದ್ದಾರೆ ಅಂತ ಹೇಳ್ಬಹುದು. ನೆಗೆಟಿವ್ ಜನಗಳ ಮಧ್ಯೆ ಇವರು ಇವ್ರು ಇರು ಇರಬಹುದು. Because ಇವ್ರ ಮೈಂಡ್ ಇವ್ರ ಇವರೇ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಇವ್ರ ಲೈಫಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಜಸ್ಟ್ because ಇವ್ರ ಮೈಂಡನ್ನ ಯಾರೋ ಕೈ ಇವ್ರ ಲೈಫ್ನ ಯಾರ್ದೋ ಕೈಯಲ್ಲಿ ಕೊಟ್ಟು ನೀವು ಹೆಂಗೆ ಹೇಳ್ತೀರ ನಾನು ಹಂಗೆ ಆಡ್ತೀನಿ, ಆ ರೀತಿ ಒಂದು ಮೈಂಡ್ಸೆಟ್ಟಿಗೆ ಹೋಗ್ಬಿಟ್ಟಿದ್ದಾರೆ ಇವರು. ಎಸ್, ಮುಂಚೆ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಿರುವಾಗ, ನಿಮ್ಮ ಜೊತೆ ಇದ್ದಾಗ, ನಿಮ್ಮ ಜೊತೆ ಮಾತಾಡ್ತಿರುವಾಗ ಈ ಪರ್ಸನ್ ತುಂಬಾ ಪ್ರೀತಿಯಿಂದ ಇದ್ದರು, ತುಂಬ ಖುಷಿಯಾಗಿದ್ದರು, ಹ್ಯಾಪಿಯಾಗಿದ್ದರು ನಿಮ್ಮ ಜೊತೆ ಇದ್ದಾಗ ಅಂತ ಹೇಳ್ಬಹುದು. ಬಟ್ ನಾವು ಸ್ಟಾರ್ಟಿಂಗ್ ಎಲ್ಲವೂ ಸರಿ ಇತ್ತು ನಿಮ್ಮಿಬ್ಬರ ರಿಲೇಷನ್ಶಿಪ್ ನೀವು ಎನ್ ಎಂಟ್ರಿ ಆದಾಗ. ಬಟ್ ಬಹುಶಃ ಈ ರಿಲೇಷನ್ಶಿಪ್ಪಲ್ಲಿ ಓನ್ಲಿ ಫಾರ್ ಫ್ಯೂ ಮಂತ್ಸ್ ಅಷ್ಟೇ ಅಥವಾ ಒಂದು ಸ್ವಲ್ಪ ಕಾಲ ಅಷ್ಟೇ ನೀವಿಬ್ಬರು ಜೊತೆಯಾಗಿ ಖುಷಿಯಾಗಿದ್ದಿದ್ದು. ಅದಾದಮೇಲಿಂದ ನಿಮಗೆ ತುಂಬ ಚಾಲೆಂಜಸ್ ಈ ಪ್ರೀತಿಯಿಂದ ಇಬ್ಬರು ಫೇಸ್ ಮಾಡಿದ್ದೀರಾ. ಆ್ಯಂಡ್ ಇವ್ರು ನಿಮ್ಮನ್ನ ತುಂಬ ಓವರ್ ಡಿಪೆಂಡೆಂಟಾಗಿ ಮಾಡಿಬಿಟ್ಟಿದ್ದಾರೆ. ನಿಮ್ಮನ್ನು ಅವರೇ ಬೇಕು, ಅವರಿಲ್ಲದೆ ಪ್ರಪಂಚ ಇಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಇವ್ರು ನಿಮಗೆ ಪ್ರೀತಿ ಕೊಟ್ಟಿದ್ದಾರೆ ಅಂತ ಹೇಳ್ಬಹುದು. ಅಷ್ಟರ ಮಟ್ಟಿಗೆ ಇವ್ರು ನಿಮ್ಮನ್ನ ಕೇರ್ ಕನ್ಸರ್ನ್ ತೋರಿಸ್ತಾ ಇದ್ದರು, ಅಷ್ಟು ರೆಸ್ಪೆಕ್ಟ್ ಕೊಡ್ತಾಯಿದ್ರು. But all of a sudden third party entry ಆಗಿದ್ಮೇಲೆ ಅವರು ಬ್ರೈನ್ ವಾಶ್ ಆಗೋದಕ್ಕೆ ಶುರುವಾಯಿತು, ಅವ್ರ ಮಾತು ಅವ್ರು ಕೇಳೋದಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಎಸ್, ಅಲ್ಲಿಂದ ನಿಮ್ಮ ಒಂದು ನೋ ಕಾಂಟ್ಯಾಕ್ಟ್, ನೋ ಕಮ್ಯುನಿಕೇಷನ್ ಎಲ್ಲ ಸ್ಟಾರ್ಟ್ ಆಯಿತು. ಮುಂಚೆ ಎಲ್ಲವೂ ಇವ್ರಿಗೆ ಚೆನ್ನಾಗಿತ್ತು ಥರ್ಡ್ ಪಾರ್ಟಿ ಜೊತೆ ಇರೋದು. ಎಸ್, ತುಂಬ ಹ್ಯಾಪಿಯಾಗಿದ್ದರು ಆ ಒಂದು ಥರ್ಡ್ ಪಾರ್ಟಿ ಜೊತೆಗೆ. ಬಟ್ ಆ್ಯಸ್ ನಾವು ಈಗೀಗ ಇವ್ರಿಗೆ ಅರ್ಥ ಆಗ್ತಾ ಇರೋದು, ನಾನು ಯಾವುದೋ ಒಂದು ಕಂಟ್ರೋಲಲ್ಲಿದ್ದೀನಿ, okay, so some change will coming ಅಂತ ಬರ್ತಾ ಇದೆ. ಒಂದೇನೋ ಚೇಂಜ್ ನಿಮ್ಮಿಬ್ಬರ ಲೈಫಲ್ಲಿ ಸಿಗುತ್ತೆ ಅಂತ ಬರ್ತಾ ಇದೆ. ಆ್ಯಂಡ್ ಹೀಗೂ ಇರ್ಬೋದು, ಇವರು ಇವರನ್ನೇ ಇವರು ಥಾಟ್ಸ್ಗಳ ಮಧ್ಯೆ, ನೆಗೆಟಿವ್ ಪೀಪಲ್ಗಳ ಮಧ್ಯೆ ಕಟ್ಟಾಕೊಂಡಿದ್ದಾರೆ ಅಂತ ಹೇಳ್ಬಹುದು. ಆ ಕಂಫರ್ಟ್ ಝೋನ್ ಏನಿದೆ, ಆ ಒಂದು ಲಿಮಿಟಿಕ್ ಲಿಮಿಟಿಂಗ್ ಬಿಲೀಫ್ಸ್ ಏನಿದೆ ಅದರಿಂದ ಹೊರಗೆ ಬರ್ತಾ ಇಲ್ಲ. ತುಂಬ ನೆಗೆಟಿವಲ್ಲಿ ನೆಗೆಟಿವ್ ಆಲೋಚನೆಗಳ ಮಧ್ಯೆನೇ ಸಿಕ್ಕಾಕೊಂಡಿದ್ದಾರೆ, ಅದರಿಂದ ಹೊರಗೆ ಬರ್ತಾ ಇಲ್ಲ. ಆ್ಯಂಡ್ ಸಮ್ ಪೀಪಲ್ಗೆ ಇಲ್ಲಿ ನೀವಿಬ್ಬರು ಒಂದಾಗಬಾರ್ದು ಅಂತ ಏನೋ some black magics and all ನಡೀತಾ ಇದೆ ನಿಮ್ಮಿಬ್ಬರ ಮೇಲೆ.
ಸೊ ಕೆಲವ್ರದ್ದು ಏನೇ ಮಾಡಿದ್ರೂ ಯಾವುದು ಸರಿ ಹೋಗ್ತಿಲ್ಲ ಅಂದರೆ ನಿಮಗೆ blackmagic ಆಗಿರಬಹುದು. ಸೊ ಒಂದು ಸತಿ ಅದನ್ನು ಯಾರು ತೆಗಿತಾರೆ ಅಲ್ಲಿ ಹೋಗಿ ಕೇಳಿಸಿ. ಜಸ್ಟ್ because ನಿಮ್ಮ ಪ್ರೀತಿ ವಿಚಾರದಲ್ಲಿ ಅಲ್ಲ, ಬಹುಶಃ ನಿಮ್ಮ ದುಡ್ಡಿನ ವಿಚಾರದಲ್ಲೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ನಿಮಗೆ ತುಂಬ ಅಡೆತಡೆಗಳು ಬರ್ತಾ ಇದೆ. ಈ ಪರ್ಸನ್ಗೂ ಸಹ ಬ್ಲ್ಯಾಕ್ ಮ್ಯಾಜಿಕ್ಕಿಂದನೇ ನಿಮ್ಮಿಬ್ಬರನ್ನ ದೂರ ಮಾಡಿದ್ದಾರೆ. Because ಅಷ್ಟು ಈಸಿಯಾಗಿ ಈ ಪರ್ಸನ್ ನಿಮ್ಮನ್ನು ಬಿಟ್ಟು ಹೋಗೋ ಚಾನ್ಸಸ್ ಇರಲಿಲ್ಲ. ತುಂಬ ಪ್ರೀತಿ ಮಾಡ್ತಾಯಿದ್ರು ಈ person, but all of a sudden ಇವ್ರು ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂದರೆ ಅಫ್ಕೋರ್ಸ್ ಇಲ್ಲೇನೋ ಕಾಣದ ಕೈಗಳ ಕೈವಾಡ ಅಂತೂ ನಡೆದಿದೆ ಅಂತ ಹೇಳಬಹುದು. ಆ್ಯಂಡ್ ಅಫ್ಕೋರ್ಸ್ ರೀಕನ್ಸಿಲೇಷನ್ಸ್ ಕಾಣಿಸ್ತಾ ಇದೆ. ಬಟ್ ಒನ್ಸ್ ಈ ಎಲ್ಲ ಎನರ್ಜೀಸ್ ಏನಿದೆ, ನೆಗೆಟಿವ್ ಎನರ್ಜೀಸ್ ಏನಿದೆ, ಅದೆಲ್ಲವೂ ಎಂಡ್ ಆಗಬೇಕು. ಸೊ ಆವಾಗಲೇ ಎಲ್ಲವೂ ಸರಿ ಹೋಗುತ್ತೆ. ಆ್ಯಸ್ ಥಾಟ್ಸ್ ಈ ಪರ್ಸನ್ನ ತಲೆಯಲ್ಲಿ ಈಗ ಓಡ್ತಾ ಇರೋದು ದಟ್ ಏನಾಗ್ತಾ ಇದೆ ನನ್ನ ಲೈಫಲ್ಲಿ, ಒಂದು ಕ್ವಶನ್ ಮಾರ್ಕ್ ಆಗೋ ಥರ ಇದೆ ಇವ್ರ ಲೈಫು. ಎಲ್ಲವೂ ಚೆನ್ನಾಗಿತ್ತು, ಈಗ ಅವ್ರು ಯೋಚನೆ ಮಾಡ್ತಾ ಇರೋದು ಇಷ್ಟಪಟ್ಟಿರುವ ಪ್ರೀತಿ ಇಲ್ಲ, ಇಷ್ಟಪಟ್ಟಿರೋ ಕೆಲಸ ಕೈಯಲ್ಲಿಲ್ಲ, ಆ್ಯಂಡ್ ನಿಮ್ಮನ್ನು ಕೂಡ ಮರೆಯೋಕ್ಕಾಗ್ತಾ ಇಲ್ಲ, ಈ ಥರ್ಡ್ ಪಾರ್ಟಿಯಿಂದನೂ ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಈಗ ರಿಯಲೈಸ್ ಆಗ್ತಾ ಇದೆ ನಿಮ್ಮ ಕಡೆ ಇರು ಸಿಗುವಂತಹ ಒಂದು ಪ್ರೀತಿ ಏನಿತ್ತು ಅಲ್ಲಿ ಸಿಗ್ತಾ ಇಲ್ಲ, ರೆಸ್ಪೆಕ್ಟ್ ಏನಿತ್ತು ಅಲ್ಲಿ ಸಿಗ್ತಾ ಇಲ್ಲ. ಆ್ಯಂಡ್ ಬಹುಶಃ ಎಸ್ ಇಲ್ಲಿ ಫ್ಯಾಮಿಲಿ ಮ್ಯಾನಿಪುಲೇಷನ್ ಕೂಡ ತುಂಬ ಇದೆ ಅಂತ ಹೇಳಬಹುದು. ಫ್ಯಾಮಿಲಿ ಮಾತು ಕೂಡ ತುಂಬ ಕೇಳ್ತಾ ಇದ್ದಾರೆ. ಬಹುಶಃ ಅವ್ರ ಸಿಸ್ಟರ್ಸ್ ಆಗಿರಬಹುದು ಅಥವಾ ಫಾರ್ ರಿಲೇಟಿವ್ಸ್, ಸಮಥಿಂಗ್ ಕಸಿನ್ಸ್, ಈ ರೀತಿಯ ಬ್ರೈನ್ ವಾಷಸ್, ಈ ರೀತಿ ಜನಗಳಿಂದ ಬ್ರೈನ್ ವಾಷಸ್ ಕೂಡ ನಡೀತಾ ಇದೆ, ಬ್ರೈನ್ ವಾಶ್ನ ಆಗ್ತಿದೆ. ಸೊ ಮುಂಚೆ ಎಲ್ಲವೂ ಚೆನ್ನಾಗಿದ್ದಾಗ ಎಲ್ಲವೂ ಸರಿ ಇತ್ತು, ಬಟ್ ಇವ್ರ ಲೈಫಲ್ಲಿ ಕೆಲವು ನೀವು ಬಿಟ್ಟು ಹೋದ್ಮೇಲೂ ಕೆಲವೊಂದು ಇನ್ಸಿಡೆಂಟ್ಸ್ಗಳಾಯಿತು. ಅಗೇನ್ ಇವ್ರಿಗೂ ಸಹ ಇವ್ರ ಲೈಫಲ್ಲಿ ಏನೂ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವ್ರಿಗೂ blackmagic ಆಗಿರಬಹುದು ಅಥವಾ ತೊಂದರೆ ಕೊಡೋದಕ್ಕೆ ಆಗಿರಬಹುದು. ಸೊ ಅದರಿಂದ ಈಗ ಮನೆಯಲ್ಲೇ ಇರಬಹುದು ಇವ್ರು ಏನೂ ಮಾಡದೆ, ಅಥವಾ ಹೆಲ್ತ್ ಇಶ್ಯೂಸ್ ಆಗ್ತಿರ್ಬೋದು ಈ ಪರ್ಸನ್ಗೆ, ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ, ಅಥವಾ ಮೇಜರ್ ಇಂಜುರಿಯಿಂದ ಬಚಾವಾಗಿದ್ದಾರೆ ಅಂತ ಹೇಳಬಹುದು ಈ ಒಂದು ಪರ್ಸನ್. ಆ್ಯಂಡ್ ಇವ್ರ ಮನಸ್ಸನ್ನ ಯಾವತ್ತೂ ಶಾಂತವಾಗಿ ಇಟ್ಕೊಳ್ತಾ ಇಲ್ಲ. ವಿ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಟಿ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಓ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, you letter presence ಇದ್ದೀರಾ.
ಆ್ಯಂಡ್ ಈ ಪ್ರೀತಿ ಶುರುವಾದಾಗಿಂದನೂ ಸಹ ಒಂದು ಏನು ಒಂದಲ್ಲ ಒಂದು ಸ್ಟ್ರಗಲ್ ನಡೀತಾ ಇದೆ, ಒಂದಲ್ಲ ಒಂದು ರೀತಿಲಿ ನೀವು ಹೋರಾಡ್ಕೊಂಡು ಬಂದೇ ಬಿಟ್ಟು ಬಂದೇ ಬಂದಿದ್ದೀರಾ. ಈ ಪರ್ಸನ್ನ ಪಡ್ಕೊಳ್ಳೋದಕ್ಕೋಸ್ಕರ ತುಂಬಾ ಸ್ಟ್ರಗಲ್ ನೀವು ಪಟ್ಟಿದ್ದೀರಾ, ಈ ಪರ್ಸನ್ನು ಪಟ್ಟಿದ್ದೀರಾ. But at the end at the end of the day ಕೈ ಚೆಲ್ಲಿ ಕೂತ್ಕೊಂಡಿದ್ದಾರೆ ಈ ಪರ್ಸನ್ ಕೂಡ, ಅಥವಾ ನೀವು ಕೂಡ. ಎಲ್ಲೆಡೆ ಪ್ರೆಸೆನ್ಸ್ ಇದ್ದೀರಾ. ಆ್ಯಂಡ್ ಬಹುಶಃ ಇಲ್ಲಿ ನೀವಿಬ್ಬರು ಕಮ್ಯುನಿಕೇಟ್ ಮಾಡ್ತಿರುವಾಗ ಫ್ಯಾಮಿಲಿ ಬಗ್ಗೆ ತುಂಬ ಮಾತಾಡ್ತಾಯಿದ್ರಿ, ಅಥವಾ ಫ್ಯೂಚರ್ ಪ್ಲ್ಯಾನಿಂಗ್ಸ್ ತುಂಬ ಇತ್ತು. ಆಲ್ರೆಡಿ ಫ್ಯೂಚರ್ವರೆಗೂ ಪ್ಲ್ಯಾನ್ ಆಗಿತ್ತು ನಿಮ್ಮಿಬ್ಬರ ಮಧ್ಯೆ, ಅಥವಾ ಚಿಲ್ಡ್ರನ್ಸ್ವರೆಗೂ ಡಿಸ್ಕಸ್ ಆಗಿತ್ತು ನಿಮ್ಮಿಬ್ಬರ ಮಧ್ಯೆ ಅಂತ ಹೇಳ್ಬಹುದು. ತುಂಬಾ ಕತೆ ಹೇಳ್ತಾಯಿದ್ರು, ನಿಮ್ಮನ್ನ ನಗಿಸೋದಕ್ಕೆ ತುಂಬ ಟ್ರೈ ಮಾಡ್ತಾಯಿದ್ರು, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು ಈ ಪರ್ಸನ್. ಆ್ಯಂಡ್ ಸಮ್ಟೈಮ್ಸ್ ಅವ್ರಿಗೆ ಫೀಲ್ ಆಗುತ್ತೆ ಆ ಕತೆಗಳು, ಅದು ಹೇಳ್ತಿರುವಂಥ ಕಳೆದಂಥ ಕ್ಷಣಗಳು ಅದೆಲ್ಲವೂ ಸಡನ್ನಾಗಿ ನೆನಪಾಗುತ್ತೆ, ಸಡನ್ನಾಗಿ ಹೊರಟೋಗುತ್ತೆ. ನೆನಪಾದಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಬಟ್ ಸಮ್ವೇರ್ ಇಷ್ಟೆಲ್ಲ ದೂರ ಆದಮೇಲೂ ಇನ್ನೂ ನಾನು ನೆನಪಿದ್ದೀನ ನನ್ನ ಪರ್ಸನ್ಗೆ ಅಂತ ಪ್ರಶ್ನೆ ಹಾಕ್ಕೊಳ್ತಾರೆ. ಆ್ಯಂಡ್ ಅಗೇನ್ ಅವರು ಕಾಲ್ ಮಾಡೋದನ್ನು ಬಿಟ್ಬಿಡ್ತಾರೆ. ಈ ರೀತಿ ಈ ಪರ್ಸನ್ ಮೈಂಡಲ್ಲಿ ಸದ್ಯಕ್ಕೆ ನಡೀತಾ ಇರೋದು. ಆ್ಯಂಡ್ ನೀವು ಸಹ ತುಂಬಾ ನೆಗೆಟಿವ್ ಥಾಟ್ಸ್ ಅವಾಗವಾಗ ನಿಮಗೂ ಸಹ ಬರುತ್ತೆ. ಬಟ್ ಆ್ಯಕ್ಚುಲಿ ನೀವು ತುಂಬ ಸ್ಟ್ರಾಂಗ್ ಆಗಿದ್ದೀರಾ ನೋಡಿ. ಒಂದು ಇಲ್ಲಿ ಅಡ್ವೈಸ್ ಏನು ಅಂದರೆ, ಈ blackmagic ಆಗಲಿ ಅಥವಾ ನೆಗೆಟಿವ್ ವೈಬ್ರೇಷನ್ಸ್ ಆಗಲಿ ಎನರ್ಜೀಸ್ ಆಗಲಿ ಬರೋದು ಯಾರು ವೀಕ್ ಮೈಂಡ್ಸೆಟ್ಟಲ್ಲಿರ್ತಾರೆ, ಯಾರು ಭಯ ಜಾಸ್ತಿ ಪಡ್ತಾರೆ ಅವ್ರಿಗೆ ಇದೆಲ್ಲ ಆಗೋದು. ಸೊ ನೀವು ಎಷ್ಟು ಸ್ಟ್ರಾಂಗ್ ಆಗ್ತೀರಾ, ಎಷ್ಟು ಅದರಿಂದ ಹೊರಗೆ ಬರೋದಕ್ಕೆ ಟ್ರೈ ಮಾಡ್ತೀರಾ, ಅಷ್ಟು ನೀವು ನಿಮ್ಮ ಲೈಫ್ಗೆ ಒಳ್ಳೆಯದಂತ ಆಗುತ್ತೆ. ಆ್ಯಂಡ್ ಇಲ್ಲಿ ಕೆಲವರು ಮ್ಯಾರಿಡ್ ಇರಬಹುದು, ಈಗ ಸಪ್ರೇಷನಲ್ಲೂ ಕೂಡ ಇದ್ದೀರಾ. ಜಸ್ಟ್ because ನೀವು ನಿಮ್ಮ ಅತ್ತೆ ಮನೆಯವ್ರಿಗೆ ಇಷ್ಟ ಆಗದೇನೂ ನಿಮ್ಮಿಬ್ಬರನ್ನ ದೂರ ಮಾಡಿರಬಹುದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಬೇರೆ ಯಾರೋ ಥರ್ಡ್ ಪಾರ್ಟಿ ಎಂಟ್ರಿ ಆಗಿ ಸಹ ನಿಮ್ಮಿಬ್ಬರ ಒಂದು ಸಪ್ರೇಷನ್ ಆಗಿರಬಹುದು. ಆ್ಯಂಡ್ ನಂಗೆ ಇಲ್ಲಿ ಎನರ್ಜಿ ಬರ್ತಾ ಇರೋದು, ಈ don't know this, ಕೆಲವ್ರಿಗೆ ಅಂದ್ಕೊಳ್ಳಿ, ಸಮಥಿಂಗ್ ಅಬೋ ಅಬೋಷನ್ ಥರ ಫೀಲ್ ಆಗ್ತಾ ಇದೆ. ಅಥವಾ ರೀಸೆಂಟಾಗಿ ನೀವೇನಾದರೂ ಮ್ಯಾರಿಡ್ ಇರ್ಬೋದು, ನೀವು ಕ್ಯಾರಿ ಆಗ್ತಿದ್ರಿ, ಬಟ್ ನಿಮ್ಮ ಪರ್ಸನ್ ಮನೇಲಿ ತುಂಬ ಪ್ರಾಬ್ಲಮ್ಸಿಗೆ ಸ್ಟ್ರೆಸ್ಸಿಗೆ ಅಬೋಟ್ ಆಗಿರ್ಬೋದು, ನಿಮ್ಮದು ಅಬೋಷನ್ ಆಗಿರಬಹುದು ರೀಸೆಂಟಾಗಿ. ಸೊ ಆ ಒಂದು ಡಿಪ್ರೆಷನ್ನಲ್ಲೂ ಕೂಡ ನೀವು ಇದ್ದೀರಾ, ನಿಮ್ಮ ಪರ್ಸನ್ನು ಇದ್ದಾರೆ ಅಂತ ಹೇಳ್ಬಹುದು. ಬಟ್ ಆ ಟೈಮಲ್ಲೂ ಕೂಡ ನಾನು ನನ್ನ ನನ್ನ ಪರ್ಸನ್ಗೆ ಸಾಥ್ ಕೊಟ್ಟಿಲ್ಲ ನಾನು ಅನ್ನೋ ಕಾರಣಕ್ಕೆ ರಿಗ್ರೆಟ್ ಫೀಲ್ ಆಗ್ತಾ ಇದ್ದಾರೆ, ಗಿಲ್ಟ್ ಫೀಲ್ ಆಗ್ತಾ ಇದ್ದಾರೆ. ಬಟ್ ಫ್ಯಾಮ್ಲಿಗೆ ಎದುರಾಗಿ ಮಾತಾಡಿ ನಿಮ್ಮನ್ನು ಪಡ್ಕೊಳ್ಳೋ ಅಷ್ಟರ ಮಟ್ಟಿಗೆ ಇವರು ಇನ್ನೂ ಮೈಂಡ್ ಬೆಳೆದಿಲ್ಲ, ಅಷ್ಟು ಇವ್ರನ್ನ ಮ್ಯಾನಿಪುಲೇಟ್ ಮಾಡಿರಬಹುದು ಇವ್ರ ಫ್ಯಾಮಿಲಿ ಕಡೆಯಿಂದ ಅಂತ ಹೇಳಬಹುದು. ಆ್ಯಂಡ್ ಇನ್ನು ಕೆಲವರು ಇನ್ನೂ ಮ್ಯಾರಿಡ್ ಆಗಿಲ್ಲ, ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂದರೆ ಬಹುಶಃ ಅವ್ರು ತೋರಿಸಿರುವಂಥ ಹುಡುಗಿನೇ ಮದುವೆ ಆಗಬೇಕು ಅಥವಾ ಹುಡುಗನ ಮದುವೆ ಆಗಬೇಕು ಅಂತ ಈ ಪರ್ಸನ್ ಮೈಂಡನ್ನ ಮ್ಯಾನಿಪುಲೇಟ್ ಮಾಡ್ತಾ ಇರಬಹುದು. ಎರಡು ಪಾಸಿಬಿಲಿಟೀಸ್ ಇದೆ. ಸೊ ನೀವು ಯಾವೊಂದು ಇದರಲ್ಲಿದ್ದೀರಾ ಅವ್ರು ಆ ಇದರಲ್ಲಿ ತೊಗೊಳ್ಳಿ ಮೆಸೇಜಸ್ನ. ಬಟ್ ರೀಸೆಂಟಾಗಿ ನಿಮಗೇನಾದರೂ ಕಾಲ್ ಬಂದಿರಬಹುದು ಅಥವಾ ನೀವು ಕಳಿಸಿರುವಂಥ ಮೆಸೇಜ್ನ ಅವ್ರು ನೋಡಿರಬಹುದು, ಅಥವಾ ಯಾರ್ದೋ ಫ್ರೆಂಡ್ ಕಡೆಯಿಂದ ನಿಮಗೆ ಸುದ್ದಿ ಗೊತ್ತಾಗಿರಬಹುದು ದಟ್ ಚೆನ್ನಾಗಿದ್ದಾರೆ ಅಂತ. But you guys are very strong. ಹಾಂ, ನೀವು ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ಏನೇ ಆದರೂ ಎದುರಿಸ್ತೀನಿ ಅಂತ ನೀವು ಸ್ಟ್ರಾಂಗಾಗಿ ನಿಂತ್ಕೊಳ್ತಾ ಇದ್ದೀರಾ. ಈ ರಿಲೇಷನ್ಶಿಪ್ನ ಇನ್ನೂ ನೀವು ಬಿಟ್ಕೊಡೋಕೆ ರೆಡಿ ಇಲ್ಲ, ಜಸ್ಟ್ because ನೀವು ಟ್ರೂ ಆಗಿ ಪ್ರೀತಿಸಿದ್ದೀರಿ ಅನ್ನೋ ಕಾರಣಕ್ಕೆ. I appreciate that, really good thing. Because ಈ ಕಾಲದಲ್ಲಿ ಇಷ್ಟು ಪ್ರೀತಿಗೋಸ್ಕರ ಕಾಯ್ತಾ ಇರೋದು ತುಂಬಾ ರೇರ್, ಕೆಲವರು ರೇರಾಗಿರ್ತಾರೆ. So but still you are waiting for this person ಅಂದರೆ yes, of course it might be a twin flame ಅಂತಲೂ ಹೇಳಬಹುದು. ಸೊ ಇದೆಲ್ಲದಕ್ಕೂ ಎಂಡ್ ಆಗಬೇಕು ಅಂತಂದರೆ ಸ್ವಲ್ಪ ಟೈಮ್ ತೊಗೋಬೇಕು, ತೊಗೊಳ್ಳುತ್ತೆ. ಓಕೆ, ಸೊ ತುಂಬ ಫೆಮಿನೈನ್ ಎನರ್ಜೀಸ್ ತುಂಬ ಬರ್ತಾ ಇದೆ. ಆ್ಯಂಡ್ ಈ ಪರ್ಸನ್ನ ಮ್ಯಾನಿಪುಲೇಟ್ ಮಾಡ್ತಿರ್ಬಹುದು ಇರೋರು ಫೀಮೇಲ್ ವರ್ಷನ್ ಆಗಿರಬಹುದು, ಮದರ್ ಇಶ್ಯೂ ಅಥವಾ third party issue, some some lady ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ಸಮ್ ಗರ್ಲ್ ಫ್ರೆಂಡ್ಸ್ ಆಗಿರಬಹುದು ಅಥವಾ ಥರ್ಡ್ ಪಾರ್ಟಿನೂ ಕೂಡ ಒಂದು ಕಾಲೇಜ್ ಫ್ರೆಂಡ್ ಆಗಿರಬಹುದು ಅವ್ರಿಗೆ, ಅಥವಾ ರೀಸೆಂಟಾಗಿ ಸೋಷಲ್ ಮೀಡ್ಯಾದಲ್ಲಿ ಸಿಕ್ಕಿರಬಹುದು. ಬಟ್ ಇವರು ಸಹ ನಿಮಗೆ ಗೊತ್ತು ಇರಬಹುದು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಗೊತ್ತಿದ್ದಾಗ ಎಲ್ಲವೂ ಚೆನ್ನಾಗಿತ್ತು, ಫ್ರೆಂಡ್ ಅಲ್ವಾ ಅಂದ್ಕೊಳ್ತಾ ಇದ್ರಿ. ಬಟ್ ಬಟ್ ಹೋಗ್ತಾ ಹೋಗ್ತಾ ನಿಮ್ಗೆ ರಿಯಲೈಸ್ ಆಯಿತು, ನೋ, ನಾನು ಫ್ರೆಂಡ್ ಅಂದ್ಕೊಂಡಿರೋದು ಇದು ತುಂಬಾ ವರ್ಸ್ಟ್ ಆಗಿ ಟರ್ನ್ ಆಗಿದೆ ಅಂತ. Sometimes you feel also guilt, ನಾನು ಎಷ್ಟು ನಂಬಿದ್ದೆ ಅವರನ್ನು ಸಹ, ಬಟ್ ಅವ್ರು ನನಗೆ ಮೋಸ ಮಾಡಿದ್ರಲ್ಲ, ಈ ರೀತಿ ರಿಗ್ರೆಷನ್ಸ್ ನಿಮಗೂ ಸಹ ಆಗ್ತಾಯಿದೆ. Because ಇವ್ರು ಸ್ಟಾರ್ಟಿಂಗ್ ಈ ಥರ್ಡ್ ಪಾರ್ಟಿ ಏನಿದೆ ನಿಮಗೆ ಪರಿಚಯ ಆಗಿ, ಅಥವಾ ಅವ್ರ ಕಡೆಯಿಂದ ಪರಿಚಯ ಆಗಿರ್ಬೋದು, ಅಥವಾ ನೀವು ನಿಮ್ಮ ನಿಮ್ಮ ಕಡೆಯಿಂದ ನಿಮ್ಮ ಪಾರ್ಟ್ನರ್ಗೆ ಪರಿಚಯ ಮಾಡಿಸಿರಬಹುದು. ಬಟ್ ಅವರಿಬ್ಬರು ಈಗ ಒಂದಾಗಿದ್ದಾರೆ, ನೀವು ದೂರ ಆಗಿದ್ದೀರಾ, ಈ ರೀತಿ ಇದೆ.
ಬಟ್ ಅವ್ರೀಗ ತುಂಬ ಇಂಪಾರ್ಟೆಂಟ್, ನೀವು ಇಂಪಾರ್ಟೆಂಟ್ ಅಲ್ಲ. ಸೊ ಅವ್ರ ಕಾಲ್ನ ಜಾಸ್ತಿ ಪಿಕ್ ಮಾಡ್ತಾರೆ, ನಿಮ್ಮ ಮೆಸೇಜಸ್ನ ಇಗ್ನೋರ್ ಮಾಡ್ತಾರೆ. ಈ ರೀತಿ ಸರಿ ಸ್ಟಾರ್ಟ್ ಆಗಿರುವಂತಹ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಈಗ ಸಪ್ರೇಷನ್ಗೆ ಬಂದು ನಿಂತಿದೆ ಅಂತ ಹೇಳಬಹುದು. ಬಟ್ ಈ ನೀವೇನು ಪರಿಚಯ ಮಾಡಿಕೊಟ್ಟಿದ್ರಿ ಅಥವಾ ಅವ್ರ ಕಡೆಯಿಂದ ಯಾರು ಪರಿಚಯ ಆಗಿದ್ದರು, ಬಟ್ ಆ ಒಂದು ವ್ಯಕ್ತಿ ಯೂಶ್ವಲಿ ನಿಮಗೆ ಪರಿಚಯ ಆಗೋಕ್ಕೂ ಮುಂಚೆನೇ ಒಳ್ಳೆ ಇಂಟೆನ್ಷನಿಂದ ಬಂದಿರಲಿಲ್ಲ ನಿಮ್ಮ ಲೈಫಿಗೆ. ಅಫ್ಕೋರ್ಸ್ ನಿಮ್ಮಿಬ್ಬರ ಮಧ್ಯೆ ನಾನು ಒಂದು ಏನೋ ಒಂದು ಮಾಡಬೇಕು ಅನ್ನೋ ಇಂಟೆನ್ಷನಲ್ಲೇ ಅವ್ರು ಬಂದಿದ್ದರು ಅಂತ ಹೇಳ್ಬಹುದು. ಆ್ಯಂಡ್ ಎಸ್, ತುಂಬಾ ಇನ್ ಫ್ಯೂಚರ್ ಕೂಡ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಕಾಣಿಸ್ತಾ ಇದೆ ನನಗೆ ಇಲ್ಲಿ. So but you are quite strong, ನೀವು ಹ್ಯಾಂಡಲ್ ಮಾಡ್ತೀರಾ. ಬಟ್ ನಿಮ್ಮ ಪರ್ಸನ್ ತುಂಬ ಮೈಂಡ್ ವೀಕ್ ಆಗಿದೆ. ಬಟ್ ಈ ಪರ್ಸನ್ ಹ್ಯಾಂಡಲ್ ಮಾಡುವಷ್ಟರ ಮಟ್ಟಿಗೂ ಇನ್ನೂ ಬೆಳೆದಿಲ್ಲ ಅಂತ ಹೇಳ್ಬಹುದು. ಇವರ ಮನಸ್ಸು ತುಂಬ ಸೂಕ್ಷ್ಮ ಆಗಿದೆ, ತುಂಬ ಸೆನ್ಸಿಟಿವ್ ಆಗಿದೆ ಆ್ಯಂಡ್ ತುಂಬ ಡಿಸ್ಟರ್ಬ್ಡ್ ಆಗಿದ್ದಾರೆ. You can feel feel it right? ಈಗ ಯಾರು ಅವ್ರ ಲೈಫ್ ಕಂಪ್ಲೀಟಾಗಿ ಬೇರೆದವ್ರ ಕೈಯಲ್ಲಿದೆ ಅಂದಾಗ how it will feel? So ಅದೇ ರೀತಿ ಅವ್ರು ಫೀಲ್ ಮಾಡ್ತಾ ಇರೋದು. ನನ್ನ ಲೈಫ್ ನನ್ನ ಕಂಟ್ರೋಲಲ್ಲಿ ಯಾಕಿಲ್ಲ, ನನ್ನ ಲೈಫ್ ನನಗೇ ನೋಡ್ಕೊಳಕ್ಕಾಗ್ತಾ ಇಲ್ಲ, ಇನ್ನು ನನ್ನ ಪರ್ಸನ್ನ ನಾನು ಯಾವ ರೀತಿ ಪಡ್ಕೋಬೇಕು, ಯಾವ ರೀತಿ ಮುಖ ತೋರಿಸೋದು, ಒಪ್ಕೊಳ್ತಾರಾ, ಕ್ಷಮಿಸ್ತಾರಾ? ತುಂಬ ಓವರ್ ಥಿಂಕಿಂಗ್ ಇದೆ ಈ ಪರ್ಸನ್ ಮನಸ್ಸಲ್ಲಿ. ಬಟ್ ಒಂದು ಸತಿನೂ ಆ್ಯಕ್ಷನ್ಸ್ ತೊಗೊಂಡ್ರೆ ಅಥವಾ ಒಂದು ಸತಿ ಅವ್ರು ಮೀಟಾಗಿ ಬಂದು ಮಾತಾಡಿದ್ರೆ ಬಹುಶಃ ಎಲ್ಲವೂ ಸರಿಯಾಗುತ್ತೆ. ಬಟ್ ಈ ಪರ್ಸನ್ ರೆಡಿ ಇಲ್ಲ, ತುಂಬ ಓವರ್ ಥಿಂಕಿಂಗ್ ಇದೆ ಈ person mind is not, he or she is not ready to come and meet you. So so don't worry, almost you guys better use black tourmaline ಅಥವಾ ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲ್ನ ಯೂಸ್ ಮಾಡಿ ಆ್ಯಂಡ್ ಮೆಡಿಟೇಟ್ ಮಾಡಿ. ನಿಮ್ಮ ಹಾರ್ಟ್ ಚಕ್ರ ಮೇಲೆ ನೀವು ಮೆಡಿಟೇಟ್ ಮಾಡಿ, ನಿಮ್ಮ ಹಾರ್ಟ್ ಚಕ್ರನ ಪ್ರೊಟೆಕ್ಟ್ ಮಾಡಿ. ಆ್ಯಂಡ್ ಕೆಲವರ ಥ್ರೋಟ್ ಚಕ್ರ ಕೂಡ ಪ್ರೊಟೆಕ್ಟ್ ಆಗಬೇಕು. ಇಲ್ಲಿ ಬ್ಲಾಕ್ ಆಗಿದೆ throat chakra. So because voice raise ಮಾಡ್ತಾ ಇಲ್ಲ, ನಿಮ್ಮ ಒಂದು ಇದನ್ನು ನೀವು ಕೇಳ್ತಾ ಇಲ್ಲ. Okay, so guys, again I am telling, ಸ್ವಲ್ಪ ನೀವು ನಿಮ್ಮ ಇನ್ನರ್ ವರ್ಕ್ ಮೇಲೆ ಅಥವಾ ನಿಮ್ಮ ಶ್ಯಾಡೋ ವರ್ಕ್ಸ್ ಏನಿದೆ ಅದ್ರ ಮೇಲೆ ನೀವು ವರ್ಕ್ ಮಾಡಿ, ಹೀಲ್ ಆಗಿ, ಸೊ that ನಿಮ್ಮ ಒಂದು ಎನರ್ಜೀಸ್ ಏನಿದೆ ಅದು ಹೀಲ್ ಆಗಬೇಕು. Because over all reading ನೋಡೋದಾದರೆ ಇನ್ನೂ ಎಲ್ಲವೂ ಸರಿ ಹೋಗಬೇಕು ಆದರೆ it takes a lot of time. But you guys are having any confusions regarding this reading, ಇನ್ನೂ ಕ್ಲಾರಿಟಿ ಬೇಕು ಅಂದರೆ you can take a personal reading ಅಂತ ಹೇಳ್ತೀನಿ.
ಆ್ಯಂಡ್ ಬಿ ಪೇಷನ್ಸ್, ಅಷ್ಟೇ ನಾನು ಹೇಳೋಕ್ಕಾಗೋದು. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you.